Hi hello friends, welcome back to my channel. ನಾನು ರೋಜಾ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಂದು ಡಯಟ್ ಫುಡ್ ಬಗ್ಗೆ, ಒನ್ ಡೇ ಪೂರ್ತಿ ಹೇಗೆ ನಾವು ಡಯಟ್ ಮಾಡ್ಬೋದು ಈಸಿಯಾಗಿ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇ ವಿಡಿಯೋ ಪೂರ್ತಿ ನೋಡಿ, ಹೀಗೆ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಏನಂದರೆ ನಾವು ಮಾರ್ನಿಂಗ್ ಒಂದು ಮಾರ್ನಿಂಗ್ ಒಂದು ಗ್ಲಾಸ್ ಬಿಸಿನೀರು ಕುಡ್ದಾದ್ಮೇಲೆ ನಾವು ಒಂದು ಏಯ್ಟ್ ತರ್ಟಿ ಅಷ್ಟಿಗೆ ಮಕ್ಕಳನ್ನೆಲ್ಲ ಸ್ಕೂಲು ಕಳಿಸಾದ್ಮೇಲೆ ನಾವು ಬೇರೆ ಕೆಲಸ ಶುರು ಮಾಡೋಕ್ಕೆ ಮೊದಲೇ ಈ ಒಂದು ಡ್ರಿಂಕ್ನ ಕುಡಿದ್ರೆ ನಾವು ಕೆಲಸ ಮುಗಿಯೋ ತನಕನೂ ಅಷ್ಟು ಹೊಟ್ಟೆ ಹಸಿವು ಅನಿಸಲ್ಲ. ಫ್ರೆಂಡ್ಸ್, ಏನಂದರೆ ಇದಕ್ಕೆ ಗೋಡಂಬಿ ಮತ್ತು ದ್ರಾಕ್ಷಿ, ವಾಲ್ನಟ್, ಅಂಜೂರ ಇದೆಲ್ಲ ನೈಟ್ ನೆನೆಸಿ ಮಾರ್ನಿಂಗ್ ಏಯ್ಟ್ ತರ್ಟಿ ಅಷ್ಟಿಗೆ ಇದನ್ನ ಕುಡಿದ್ರೆ ನಾವು ಒಂದು ಲೆವೆನ್ ತರ್ಟಿ ತನಕ ನಮ್ಗೆ ಅಷ್ಟು ಹಸಿವಾಗಲ್ಲ. ಅಲ್ಲಿ ತನಕ ನಾವು ಆರಾಮಾಗಿ ಕೆಲಸ ಮಾಡ್ಕೋಬೋದು. ಇದಕ್ಕೆ ನಾವು ಯಾವುದೇ ರೀತಿಯಾದಂಥ ಸಕ್ಕರೆ ಆಗಲಿ ಬೆಲ್ಲ ಆಗಲಿ ಯೂಸ್ ಮಾಡೋದೇನು ಬೇಕಾಗಲ್ಲ. ಏನಕ್ಕೆ ಅಂದರೆ ನಾವು ಖರ್ಜೂರನೂ ಸುಧಾ ಹಾಕಿರ್ತೀವಿ, ಅದರಲ್ಲೂ ಸ್ವೀಟ್ ಅಂಶ ಇರುತ್ತೆ. ಹಾಗೆ ಒಣದ್ರಾಕ್ಷಿಲೂ ಸುಧಾ ಸ್ವೀಟ್ನೆಸ್ ಇರುತ್ತೆ. ಇದಕ್ಕೆ ನೆಕ್ಸ್ಟು ನಾವು ಯಾವುದಾದ್ರೂ ಮನೇಲಿ ಫ್ರೂಟ್ ಇದ್ದರೆ ಹಾಕೋಬೋದು ದಿನ ಒಂದೊಂದು. ಇವಾಗ ಒಂದು ದಿನ ಬಾಳೆಹಣ್ಣು ಹಾಕ್ಕೊಂಡ್ರೆ ಇನ್ನೊಂದು ದಿನ ಸ್ಟ್ರಾಬೆರಿ, ಇನ್ನೊಂದು ದಿನ ಆ್ಯಪಲ್, ಇನ್ನೊಂದು ದಿನ ಪೈನಾಪಲ್, ಏನು ಬೇಕಾದರೂ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗೂ ಇರುತ್ತೆ ಟೇಸ್ಟು. ಹಾಗೆ ಫ್ರೂಟ್ ತಿಂದ್ವಿ ಅನ್ನೋದು ಇದು ಇರುತ್ತೆ. ಫ್ರೆಂಡ್ಸ್, ಅದಾದಮೇಲೆ ಕಾಯಿಸಿ ಆರಿಸಿದಂಥ ಹಾಲನ್ನ ನಮಗೆ ಕ್ವಾಂಟಿಟಿ ಎಷ್ಟು ಬೇಕು ಅಂತ ನೋಡಿಕೊಂಡು ಹಾಕೋಬೋದು. ಇದಕ್ಕೆ ಯಾವುದೇ ರೀತಿಯಾದಂಥ ಸಕ್ಕರೆ ಆಗಲಿ ಬೆಲ್ಲ ಆಗಲಿ ಯೂಸ್ ಮಾಡಬೇಡಿ ಡಯಟ್ ಮಾಡೋರು. ಸ್ವಲ್ಪ ಟೇಸ್ಟಿಗೆ ಬೇಕು ಅಂದರೆ ಬೇಕಾದ್ರೆ ಸ್ವಲ್ಪ ಒಂದು ಸ್ಪೂನಷ್ಟು ಬೆಲ್ಲ ಹಾಕೋಬೋದು. ಅದಾದಮೇಲೆ ನಾನು ಇಲ್ಲಿ ಸೂರ್ಯಕಾಂತಿ ಬೀಜ, ಹಾಗೆ ಕಲ್ಲಂಗಡಿ ಬೀಜ ಮತ್ತು ಕುಂಬಳಕಾಯಿ ಬೀಜ ಇಷ್ಟನ್ನು ಸುಧಾ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಾಗೆ ಇದಕ್ಕೆ ಚಿಯಾ ಸೀಡ್ಸೂ ನೆನೆಸಿಟ್ಟಿದೆ. ಒಂದು ಫಿಫ್ಟೀನ್ ಮಿನಿಟ್ಸ್ ಇಷ್ಟು ಇಟ್ಟರೆ ಸಾಕು, ಅದಕ್ಕೆ ಸುಧಾ ಆಗುತ್ತೆ. ಇದು ನಾವು ಏನು ಚಿಯಾ ಸೀಡ್ಸ್ ಯೂಸ್ ಮಾಡ್ತಿದ್ದೀವಿ, ಇದಕ್ಕೆ ಡಯಟ್ಗೆ ತುಂಬ ಒಳ್ಳೆಯದು. ಬೇಗ ನಾವು ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬ ಹೆಲ್ಪು ಸುಧಾ ಮಾಡುತ್ತೆ. ಹಾಗೆ ತಿನ್ನೋದಕ್ಕೂ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಇದನ್ನ ನಾವು ಏಯ್ಟ್ ತರ್ಟಿಗೆ ತೊಗೊಂಡ್ರೆ ಇನ್ನು ಲೆವೆನ್ ತರ್ಟಿಗೆ ನಮಗೆ ಹೊಟ್ಟೆ ಏನಾದರೂ ಸ್ವಲ್ಪ ಹಸಿಯುತ್ತೆ. ಆವಾಗ ನಾವು ಏನು ಮಾಡಬೇಕು ಅಂತ ಮುಂದೆ ತೋರಿಸ್ತಾ ಹೋಗ್ತೀನಿ. ಇದನ್ನು ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದಂಗೆ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೀಗೆ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ನೆಕ್ಸ್ಟ್ ನಮಗೆ ಏಯ್ಟ್ ತರ್ಟಿಗೆ ಹಸಿವು ಆಗುತ್ತೆ. ಆವಾಗ ನಾವು ಹಸಿವು ಆಗುತ್ತೆ ಅಂದ್ಬಿಟ್ಟು ನಾವು ಹೊರಗಡೆ ಏನೋ ಜಂಕ್ ಫುಡ್ಸ್ ತೊಗೊಳೋದು ಬೇಡ. ಫ್ರೆಂಡ್ಸ್, ಏನಂದರೆ ಮನೇಲಿ ತರಕಾರಿ ಅಂತೂ ಇದ್ದೇ ಇರುತ್ತೆ. ಅಟ್ಲೀಸ್ಟ್ ಸೌತೆಕಾಯಿ, ಕ್ಯಾರೆಟ್ ಇದ್ರೂ ಸಾಕಾಗುತ್ತೆ. ಫ್ರೆಂಡ್ಸ್, ಏನಂದರೆ ನಾವು ಇದಕ್ಕೆ ಎಷ್ಟು ಯಾವ ತರಕಾರಿ ಬೇಕಾದರೂ ಯೂಸ್ ಮಾಡ್ಬೋದು. ಇವಾಗ ಗೆಡ್ಡೆಕೋಸನ್ನು ಹಸಿದಾಗಿ ತಿನ್ಬೋದು, ಮೂಲಂಗಿ ತಿನ್ಬೋದು, ಹಾಗೆ ಕ್ಯಾರೆಟು, ಸೌತೆಕಾಯಿ ಇದೆ.
ತಿನ್ನೋದ್ರಿಂದ ಇದು ದೇಹಕ್ಕೂ ತುಂಬ ಒಳ್ಳೆಯದು, ನಮ್ಮ ವೆಯ್ಟ್ ಲಾಸ್ಗೂ ಹೆಲ್ಪ್ ಮಾಡುತ್ತೆ, ಹಾಗೆ ಬೇಗ ಸುಧಾ ಒಳ್ಳೆ ಜೀರ್ಣಶಕ್ತಿ ಆಗುತ್ತೆ. ಫ್ರೆಂಡ್ಸ್, ಇದಾದಮೇಲೆ ಇದನ್ನೆಲ್ಲ ಕ್ಯಾರೆಟು ಮತ್ತು ಸೌತೆಕಾಯಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಮೆಣಸಿನ ಪುಡಿ ಹಾಕ್ಕೊಳ್ಳಿ. ಹಾಗೆ ಒಂದು ಕಾಲು ನಿಂಬೆಹಣ್ಣು, ಕಾಲು ಭಾಗದಷ್ಟು ನಿಂಬೆಹಣ್ಣು ಹಾಕ್ಕೊಂಡ್ರೂ ಸಾಕು, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಇದಕ್ಕೆ ಪಿಂಕ್ ಸಾಲ್ಟ್ ಯೂಸ್ ಮಾಡ್ಕೋತೀನಿ ನಾನು, ಟೇಸ್ಟು ಚೆನ್ನಾಗಿರುತ್ತೆ, ಹಾಗೆ ಹೆಲ್ತ್ಗೂ ತುಂಬ ಒಳ್ಳೆಯದು ಅನ್ನೋ ಕಾರಣಕ್ಕೆ. ಫ್ರೆಂಡ್ಸ್, ಇದಾದಮೇಲೆ ನಾವು ಲೆವೆನ್ ತರ್ಟಿಗೆ ತಗೊಂಡ್ರೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಟೇಸ್ಟು ಸುಧಾ ತುಂಬ ಚೆನ್ನಾಗಿರುತ್ತೆ. ನಾವು ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಸೌತೆಕಾಯಿ, ಕ್ಯಾರೆಟ್ ಎಲ್ಲ ಯೂಸ್ ಮಾಡೋದ್ರಿಂದ. ಇದು ನೆಕ್ಸ್ಟು ನಾವು ಲೆವೆನ್ ತರ್ಟಿಗೆ ಇದು ತೊಗೊಂಡ್ರೆ ನಾವು ಒನ್ ತರ್ಟಿ ಅಷ್ಟಿಗೆ ಮತ್ತೆ ನಾವು ಒಂದು ಸ್ವಲ್ಪ ಮುದ್ದೆ, ಮನೇಲಿ ಏನು ಸಾಂಬಾರು ಮಾಡಿರ್ತೀವಿ ಅದು ಸುಧಾ ತೊಗೋಬೋದು. ಸ್ವಲ್ಪ ಸೊಪ್ಪು ಕಾಳನ್ನ ಜಾಸ್ತಿ ತೊಗೊಳ್ಳಿ. ನಾನು ಮನೇಲಿ ಉಪ್ಸಾರು ಮಾಡಿದ್ದೆ ಅಂತ ಹೇಳಿ ಮುದ್ದೆ ಮತ್ತು ಉಪ್ಸಾರು, ಸೊಪ್ಪಿನ ಪಲ್ಯ ಹಾಕ್ಕೊಂಡು ಮಧ್ಯದ ಮಧ್ಯಾಹ್ನದ ಊಟಕ್ಕೆ ಇದನ್ನ ರೆಡಿ ಮಾಡ್ಕೊಂಡಿದ್ದೆ. ಇದು ಮುದ್ದೆ ತಿನ್ನೋದ್ರಿಂದ ತುಂಬ ಒಳ್ಳೆಯದು. ನೀವು ಸ್ವಲ್ಪ ರೈಸು ಸುದ್ದ ತೊಗೋಬೋದು, ಸ್ವಲ್ಪ ಕ್ವಾಂಟಿಟೀಲಿ ತಗೊಳ್ಳಿ. ರೈಸ್ ಇಲ್ಲಪ್ಪ ತಿನ್ನಲಿಲ್ಲ ಅಂದರೆ ಆಗೋದಿಲ್ಲ ಅನ್ನೋರಿಗೆ ಸ್ವಲ್ಪ ರೈಸ್ ಯೂಸ್ ಮಾಡ್ಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡಿ ಇಷ್ಟೇ ಸಾಕು ಅಂದರೆ ಮುದ್ದೆ ಮತ್ತು ಸೊಪ್ಪು ಪಲ್ಯ ತಿಂದು ಮಧ್ಯಾಹ್ನದ ಊಟ ಮುಗಿಸ್ಕೋಬೋದು. ಫ್ರೆಂಡ್ಸ್, ಇದಾದಮೇಲೆ ನೈಟ್ ಊಟಕ್ಕೆ ಏನು ಮಾಡಿದೆ ಅಂತ ಹೇಳ್ತಾ ಹೋಗ್ತೀನಿ. ಇದು ಹೇಗೆ ಮಾಡೋದು ಅಂತಲೂ ತೋರಿಸ್ತಾ ಹೋಗ್ತೀನಿ. ಪಲ್ಯ ಮತ್ತು ಚಪಾತಿ ಮಾಡ್ತಿದ್ದೆ. ಇದು ಸೀಮೆ ಬದನೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಇದು ದೋಸೆ ಮತ್ತು ಚಪಾತಿಗೆಲ್ಲ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಏನಂದರೆ ಅದನ್ನ ನೀಟಾಗಿ ತೊಳೆದು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಟೊಮೆಟೊ, ಈರುಳ್ಳಿ ಏನೇನು ಬೇಕು ಅದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟು ಬಾಣಲಿ ಇಟ್ಕೊಂಡು ಅದಕ್ಕೊಂದು ನಾಲ್ಕೈದರಿಂದ ನಾಲ್ಕೈದು ಸ್ಪೂನು, ಚಿಕ್ಕ ಸ್ಪೂನಲ್ಲಾದರೆ ಒಂದು ನಾಲ್ಕೈದು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಸ್ವಲ್ಪ ಡಯಟ್ ಮಾಡೋರು ಎಣ್ಣೆ ಎಲ್ಲ ಕಮ್ಮಿನೇ ತಿನ್ನಬೇಕು. ಆದ್ದರಿಂದ ಫ್ರೆಂಡ್ಸ್, ಎಣ್ಣೆ ಹಾಕ್ಕೊಂಡಾದಮೇಲೆ ಅದಕ್ಕೆ ಸಾಸಿವೆ, ಕರಿಬೇವಿನ ಸೊಪ್ಪು, ಕಡಲೆಬೇಳೆ ಸ್ವಲ್ಪ, ಈರುಳ್ಳಿ ಎಲ್ಲ ಹಾಕ್ಕೊಂಡು ನಾವೇನು ಹಚ್ಚಿಟ್ಕೊಂಡಿದ್ದೀವಿ ಸೀಮೆ ಬದನೆಕಾಯಿ ಅದನ್ನೂ ಸುಧಾ ಹಾಕ್ಕೊಂಡು ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ, ರುಚಿ ಚೆನ್ನಾಗಿರುತ್ತೆ ಅಂತ ಹೇಳಿ. ಆಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಅರಶಿನ ಪುಡಿ ಹಾಕ್ಕೊಳ್ಬೇಕು. ಇಷ್ಟನ್ನು ಹಾಕಿ ನೀಟಾಗಿ ತಿರುವಿ ಬಿಟ್ಟರೆ ಅದಕ್ಕೆ ಟೊಮೆಟೊನೂ ಸುಧಾ ಆವಾಗಲೇ ಹಾಕ್ಕೊಬಿಡಿ. ನೀಟಾಗಿ ಎರಡು ಒಂದೇ ಸತಿ ಬೇಯ್ಕೊಳ್ಳುತ್ತೆ. ಇದಿಷ್ಟನ್ನ ಮಿಕ್ಸ್ ಮಾಡಿ ಸ್ವಲ್ಪ ಬೇಳೆ ಸಾಂಬಾರು ಪುಡಿ ಆಗ್ಬೋದು, ಇಲ್ಲ ಮಟನ್ ಸಾಂಬಾರು ಪುಡಿ ಆಗ್ಬೋದು, ಸ್ವಲ್ಪ ಹಾಕಿ ನೀಟಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮುಚ್ಚಿಟ್ರೆ ಇದು ರೆಡಿಯಾಗುತ್ತೆ. ಇದ್ರ ಜೊತೆ ನಾನು ಚಪಾತಿ ಮಾಡ್ಕೊಂಡಿದ್ದೆ ಎಲ್ಲರಿಗೂ, ಮಕ್ಳಿಗೆ ಮತ್ತು ನಮಗೆ ಎಲ್ಲರಿಗೂ. ಫ್ರೆಂಡ್ಸ್, ಏನಂದರೆ ನಾವು ನೈಟ್ ಡಿನ್ನರ್ನ ನಾವು ಸೆವೆನ್ ತರ್ಟಿ ಇಲ್ಲಾಂದರೆ ಏಯ್ಟ್ ಓ ಕ್ಲಾಕ್ ಅಷ್ಟರಲ್ಲಿ ಮುಗಿಸ್ಕೊಂಡ್ರೆ ತುಂಬ ಒಳ್ಳೆಯದು, ಹೆಲ್ತ್ಗೂ ಸುಧಾ ಒಳ್ಳೆಯದು. ಹಾಗೆ ನಾವು ವೆಯ್ಟ್ ಲಾಸ್ ಮಾಡೋದಕ್ಕೂ ತುಂಬ ಹೆಲ್ಪ್ ಆಗುತ್ತೆ. ನಾವು ಅಲ್ಲೇ ತಿಂದು ಅಲ್ಲೇ ಮಲಗೋದ್ರಿಂದ ತುಂಬ ಹತ್ತರಿಂದನೇ ನಾವು ವೆಯ್ಟ್ ಗೇನ್ ಆಗೋದು. ಫ್ರೆಂಡ್ಸ್, ಆ ತಪ್ಪನ್ನ ಯಾರೂ ಮಾಡೋಕ್ಕೆ ಹೋಗಬೇಡಿ. ಒಂದು ಏಯ್ಟ್ ಓ ಕ್ಲಾಕ್ ಆದ್ರೂ ಅಟ್ಲೀಸ್ಟ್ ತಿನ್ಕೊಬಿಡಿ, ನಾವು ಮಲ್ಕೊಳ್ಳೋಷ್ಟ್ರಲ್ಲಿ ಸರಿಯಾಗುತ್ತೆ ಅದು.
ಅದಾದಮೇಲೆ ಫ್ರೆಂಡ್ಸ್ ಏನಂದರೆ ನಾವು ಡಯೆಟ್ ಮಾಡೋರು ಎಲ್ಲ ರೀತಿ ಫಾಲೋ ಮಾಡಬೇಕು. ಒಂದು ದಿನ ಮಾಡಿ ಎರಡು ದಿನ ಮಾಡಿ ಬಿಟ್ಟರೆ ನಾವು ವೆಯ್ಟ್ ಲಾಸ್ ಆಗೋಲ್ಲ, ವೆಯ್ಟ್ ಗೇನ್ ಆಗ್ತೀವಿ. ಫ್ರೆಂಡ್ಸ್ ಏನಂದರೆ ನಾವು ಡಯೆಟ್ ಮಾಡೋರು ಒಂದು ಸ್ವಲ್ಪ ಬೇಗ ಎದ್ದು ಒಂದು ಸ್ವಲ್ಪ ಮನೇಲೇ ಎಕ್ಸಸೈಸು, ಹಾಗೆ ಒಂದು ಹಾಫ್ ಆನ್ ಅವರು ವಾಕಿಂಗು ಇದಿಷ್ಟು ಮಾಡಿಕೊಂಡ್ರೆ ನಮ್ಮ ಹೆಲ್ತು ನಾವೇ ಚೆನ್ನಾಗಿ ಇಟ್ಕೋತೀವಿ. ತುಂಬ ಹಾಳಾಗೋ ತನಕ ವೆಯ್ಟ್ ಮಾಡಿ ಆಮೇಲೆ ನಾವು ಆಸ್ಪತ್ರೆ ಅಂತೆಲ್ಲ ಅಲ್ದು ಆಮೇಲೆ ನಾವು ಹೌದು ನಮ್ಮ ಆರೋಗ್ಯ ಚೆನ್ನಾಗಿ ಕಾಪಾಡ್ಕೋಬೇಕು ಅನ್ನೋಷ್ಟರಲ್ಲಿ ಹೆಲ್ತೆಲ್ಲ ಹಾಳಾಗಿರುತ್ತೆ. ಅದಕ್ಕಿಂತ ಮುಂಚೆಯಿಂದಲೇ ನಾವು ನೀಟಾಗಿ ನಮ್ಮ ಹೆಲ್ತನ್ನ ಚೆನ್ನಾಗಿ ನೋಡ್ಕೋತಾ ಹೋದರೆ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ಮು ಸುಧಾ ಬರಲ್ಲ. ನಾವೇನು ಫಾಲೋ ಮಾಡ್ತೀವಿ ಅದನ್ನೇ ನಮ್ಮ ಮಕ್ಕಳೂ ಸುಧಾ ಫಾಲೋ ಮಾಡ್ತಾರೆ. ಅದರಿಂದನಾದರೂ ನಾವು ಒಳ್ಳೆಯದನ್ನ ರೂಢಿಸ್ಕೊಳ್ತಾ ಹೋಗಬೇಕು. ಫ್ರೆಂಡ್ಸ್ ಏನಂದರೆ ಡಯೆಟ್ ಮಾಡ್ತೀವಿ ಅಂತ ಅಂದರೆ ಏನು ಎಲ್ಲ ತಿನ್ನೋದನ್ನ ಎಲ್ಲ ಬಿಟ್ಬಿಟ್ಟೆಲ್ಲ ಡಯೆಟ್ ಮಾಡ್ತೀವಿ ಅಂತ ಮಾಡಬಾರ್ದು. ಆ್ಯಕ್ಚುಲಿ ನಾವು ಏನು ತಿಂತೀವಿ ಅದನ್ನ ಹೆಲ್ದಿಯಾಗಿ ತಿಂದ್ಕೊಂಡು, ರೈಸ್ನ ಸ್ಕಿಪ್ ಮಾಡಿ ಅಂತ ಅಂದರೆ ರೈಸ್ನ ತುಂಬ ತಿನ್ನಬಾರ್ದು, ಸ್ವಲ್ಪ ತಿಂದರೆ ಏನೂ ಆಗಲ್ಲ. ಎಷ್ಟು ಬೇಕಷ್ಟು ತಿಂದ್ಕೊಂಡು ಅದ್ರ ಜೊತೆ ಮುದ್ದೆ ಚಪಾತಿ ಇದನ್ನೆಲ್ಲ ನಾವು ಸೇರಿಸ್ಕೊಂಡು ನಾವು ಊಟದ ಕ್ರಮಗಳನ್ನ ಚೇಂಜ್ ಮಾಡ್ಕೋತಾ ಹೋದರೆ ನಮ್ಮ ಹೆಲ್ತು ಸುಧಾ ಚೆನ್ನಾಗಿರುತ್ತೆ. ಹಾಗೆ ತರಕಾರಿ ಸೊಪ್ಪೆಲ್ಲ ಜಾಸ್ತಿ ತಿಂತಾ ಹೋಗಬೇಕು. ಆವಾಗ ನಾವು ಮನೇಲಿ ಬೇರೆ ಬೇರೆ ರೀತಿ ಅಡುಗೆ ಮಾಡೋದ್ರಿಂದ ಮಕ್ಕಳು ಸುಧಾ ಹೊರ್ಗಡೆ ತಗೊಡಿ ಅಂತಲೂ ಕೇಳಲ್ಲ. ಅದರಿಂದ ನಮಗೂ ಬೆನಿಫಿಟ್ಸು, ಹಾಗೆ ಮಕ್ಳಿಗೂ ಸುಧಾ ಬೆನಿಫಿಟ್ಸ್ ಆಗುತ್ತೆ. ಮಕ್ಕಳು ನಾವೇನು ಫಾಲೋ ಮಾಡ್ತೀವಿ ಅದನ್ನೇ ಸುಧಾ ನಮ್ಮನ್ನೇ ಅವ್ರು ಫಾಲೋ ಮಾಡೋದು, ನಾವು ಯಾವ ರೀತಿ ಇರ್ತೀವಿ ಅನ್ನೋದನ್ನ. ಆದ್ದರಿಂದ ಸ್ವಲ್ಪ ನಾವು ಮನೇಲೇ ಎಲ್ಲ ಪ್ರಿಪೇರ್ ಮಾಡಿಕೊಂಡು ಹೆಲ್ತನ್ನ ಚೆನ್ನಾಗಿ ಇಟ್ಕೊಳ್ಳೋದ್ರ ಜೊತೆಗೆ ವೆಯ್ಟ್ ಲಾಸು ಸುಧಾ ಮಾಡ್ಕೋಬೋದು. ಇದನ್ನ ಫಾಲೋ ಮಾಡೋದ್ರಿಂದ ವೆಯ್ಟ್ ಗೇನೂ ಆಗಲ್ಲ. ಹಾಗೆ ನಾವು ವೆಯ್ಟ್ ಮಾ ಲಾಸ್ ಮಾಡ್ಕೋಬೇಕು ಅನ್ನೋ ಕಾನ್ಸೆಪ್ಟು ಸುಧಾ ಬರಲ್ಲ ನಮ್ಮ ಮಧ್ಯೆ. ಆದ್ದರಿಂದ ನಾವೇ ಫಸ್ಟಿಂದ ನೀಟಾಗಿ ರೂಢಿಸ್ಕೊಂಡ್ರೆ ತುಂಬ ಒಳ್ಳೆಯದು ಹೆಲ್ತ್ಗೂ ಸುಧಾ. ಹಾಗೆ ಎರಡು ಚಪಾತಿ ತಿನ್ಬೋದು, ತುಂಬ ಜಾಸ್ತಿ ಬೇಡ, ಮೂರು ನಾಲ್ಕೆಲ್ಲ ತಿನ್ನೋದೇನು ಬೇಡ, ಎರಡು ಚಪಾತಿ ತಗೊಳ್ಳಿ. ಹಾಗೆ ಚಪಾತಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ದೇ ಸುಟ್ಕೊಳ್ಳೋಕ್ಕೆ ಟ್ರೈ ಮಾಡಿ, ಸುಕ್ಕ ಚಪಾತಿ ಥರ. ಫ್ರೆಂಡ್ಸ್ ಏನಂದರೆ ನಾವು ಒಂದು ಸ್ವಲ್ಪ ರೊಟ್ಟಿ ಚಪಾತಿ ಈ ರೀತಿ ಒನ್ ಟೈಮ್ ಆದರೂ ನಾವು ರೂಢಿಸ್ಕೊಂಡ್ರೆ ಹಾಗೆ ಹೋಗ್ತಾ ಹೋಗ್ತಾ ನಮಗೆ ಅಭ್ಯಾಸ ಆಗಿಬಿಡುತ್ತೆ. ನಾವು ಅದಕ್ಕೆ ಹೊಂದ್ಕೊಬಿಡ್ತೀವಿ. ನಾವು ಏನಂದರೆ ಯಾವಾಗಲೂ ರೈಸು ಮುದ್ದೆ ನಮ್ಮ ಕಡೆ ಜಾಸ್ತಿ ಇರೋದ್ರಿಂದ ನಾವು ರೊಟ್ಟಿ ಚಪಾತಿ ಅದನ್ನೆಲ್ಲ ಒಂದು ಸ್ವಲ್ಪ ಬೆಳಗ್ಗೆ ಟೈಮ್ ಇಟ್ಕೋತೀವಿ. ಒನ್ ಟೈಮ್ ಆದರೂ ಅಟ್ಲೀಸ್ಟು ನಾವು ರೊಟ್ಟಿ ಚಪಾತಿನ ರೂಢಿಸ್ಕೊಂಡು ಒನ್ ಟೈಮ್ ಮುದ್ದೆ ತಿಂದ್ಕೊಂಡು ಇನ್ನೊಂದು ಟೈಮ್ ಸ್ವಲ್ಪ ರೈಸ್ ತಿಂದರೂ ಏನೂ ಪರವಾಗಿಲ್ಲ. ಲೈಟಾಗಿ ಮಧ್ಯಾಹ್ನ ಟೈಮೆಲ್ಲ ಒಂದು ಸ್ವಲ್ಪ ಮೊಸರು ಅನ್ನ ಇದೆಲ್ಲ ತಿನ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಏನಂದರೆ ರೈಸೇ ತ್ರೀ ಟೈಮ್ಸೂ ರೈಸೇ ತಿಂತಾ ಹೋದರೆ ವೆಯ್ಟ್ ಗೇನ್ ಆಗೋದಂತೂ ಗ್ಯಾರಂಟಿ. ಫ್ರೆಂಡ್ಸ್ ಆದಷ್ಟು ನಾವು ಒಳ್ಳೆ ರೀತೀಲಿ ಅಭ್ಯಾಸ ಮಾಡಿಕೊಂಡು ಅದನ್ನ ರೂಢಿಸ್ಕೋತಾ ಹೋದರೆ ನಮ್ಮ ಹೆಲ್ತು ಸುಧಾ ಚೆನ್ನಾಗಿರುತ್ತೆ, ಹಾಗೆ ನಾವು ಸುಧಾ ಚೆನ್ನಾಗಿರ್ತೀವಿ, ನಮ್ಮ ಸುತ್ತಮುತ್ತ ಇರೋರನ್ನೂ ಸುಧಾ ಚೆನ್ನಾಗಿ ನೋಡ್ಕೊಳ್ಳೋಕ್ಕಾಗುತ್ತೆ.
ಇದನ್ನು ಫಾಲೋ ಮಾಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ವಿಡಿಯೋ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೀಗೆ ಸಪೋರ್ಟ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you.